ಆಧುನಿಕ ಎಂಜಿನಿಯರಿಂಗ್ ಜಗತ್ತನ್ನು ಸ್ತಬ್ಧಗೊಳಿಸಿದ ಪನಾಮ ಕಾಲುವೆಯ ಬಗ್ಗೆ ಸಂಗ್ರಹಿಸಿದ ವಿಡಿಯೋ ತುಣುಕುಗಳನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಪನಾಮ ಕಾಲುವೆಯು ಪ್ರಪಂಚದ ಮಾನವ ನಿರ್ಮಿತ ಅದ್ಭುತಗಳಲ್ಲಿ ಒಂದು ಎಂದರೆ ತಪ್ಪಾಗಲಾರದು. ಅದು ಜಗತ್ತಿನಲ್ಲಿ ಇದುವರೆಗೆ ಕೈಗೊಂಡಿರುವ ಅತಿ ದೊಡ್ಡ ಮತ್ತು ಅತ್ಯಂತ ಕ್ಲಿಷ್ಟಕರ ಎಂಜಿನಿಯರಿಂಗ್ ಯೋಜನೆಗಳಲ್ಲಿ ಒಂದಾಗಿದೆ. ಪನಾಮ ಎಂಬುದು ಮಧ್ಯ ಅಮೆರಿಕಾದ ಒಂದು ದೇಶ. ಇಲ್ಲಿ ಕೃತಕವಾದಂತಹ ಒಂದು ಕಾಲುವೆ ನಿರ್ಮಾಣ ಮಾಡಿ ಪೆಸಿಫಿಕ್ ಸಾಗರ ಮತ್ತು ಅಟ್ಲಾಂಟಿಕ್ ಮಹಾಸಾಗರಗಳ ನಡುವೆ ಸಂಪರ್ಕವನ್ನು ಕಲ್ಪಿಸಲಾಗಿದೆ. ಯಾಕೆ ಈ ಸಂಪರ್ಕ ಬಹಳಷ್ಟು ಮುಖ್ಯ ಅಂದರೆ, ಉತ್ತರ ಅಮೇರಿಕಾದ ಪೂರ್ವ ಭಾಗದ ಯಾವುದೇ ವಸ್ತುವನ್ನು ಅದೇ ಅಮೇರಿಕಾದ ಪಶ್ಚಿಮ ಭಾಗಕ್ಕೆ ಸಾಗಿಸಬೇಕು ಅಂದರೆ ಒಂದು ಹಡಗು ಅಟ್ಲಾಂಟಿಕ್ ಮಹಾಸಾಗರದ ಮೂಲಕ ಹಾದು ಹೋಗಿ ಇಡೀ ದಕ್ಷಿಣ ಅಮೇರಿಕಾವನ್ನು ಸುತ್ತು ಬಂದು ಮತ್ತೆ ಉತ್ತರ ಅಮೇರಿಕಾದ ಪಶ್ಚಿಮ ಭಾಗಕ್ಕೆ ಸೇರಬೇಕಾಗಿತ್ತು. ಈ ಒಂದು ಮಾರ್ಗದಲ್ಲಿ ತನ್ನ ಗುರಿಯನ್ನು ಮುಟ್ಟುವುದಕ್ಕೆ 15 ದಿನಕ್ಕಿಂತಲೂ ಹೆಚ್ಚು ಕಾಲ ಹಿಡಿತಾ ಇತ್ತು. ಈ ಮಾರ್ಗ ಬಹಳ ಸುದೀರ್ಘ ಸಮಯ ತೆಗಿತಾ ಇತ್ತು ಮತ್ತು ಅದೇ ರೀತಿ ಹೆಚ್ಚು ದುಬಾರಿ ಸಮೇತ ಆಗ್ತಾ ಇತ್ತು. ಈ ಸಮಸ್ಯೆಯನ್ನು ನಿವಾರಣೆ ಮಾಡುವುದಕ್ಕೆ ಮಧ್ಯ ಅಮೇರಿಕಾದಲ್ಲಿ ಇರುವಂತಹ ಪನಾಮ ಎಂಬ ದೇಶದಲ್ಲಿ ಒಂದು ಮಾನವ ನಿರ್ಮಿತ ಅಂದರೆ ಕೃತಕ ಕಾಲುವೆಯನ್ನು ನಿರ್ಮಾಣ ಮಾಡಿ ಆ ಕಾಲುವೆಯಿಂದ ಪೆಸಿಫಿಕ್ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಮಹಾಸಾಗರಕ್ಕೆ ಸಂಪರ್ಕವನ್ನು ಕಲ್ಪಿಸುವ ಕಾರ್ಯವನ್ನು ಕೈಗೊಂಡರು. ಇದನ್ನು ನಾವು ಪನಾಮ ಕಾಲುವೆ ಅಂತ ಕರೀತೇವೆ. ಪನಾಮ ಕಾಲುವೆ ಒಟ್ಟಾರೆ 82 ಕಿಲೋಮೀಟರ್ ಇರುವಂತಹ ಒಂದು ಮಾರ್ಗವಾಗಿದೆ. 82 ಕಿಲೋಮೀಟರ್ನಲ್ಲಿ 80 ಕಿಲೋಮೀಟರ್ ಗಟನ್ ಲೇಕ್ ಅಥವಾ ಗಟನ್ ಸರೋವರ, ಅದು ಸಹ ಮಾನವ ನಿರ್ಮಿತವಾದದ್ದು. ಆದರೆ ಇನ್ನು 2 ಕಿಲೋಮೀಟರ್ ಏನಿದೆ ಅದು ಬಹಳಷ್ಟು ಕಷ್ಟ. ಈ 2 ಕಿಲೋಮೀಟರ್ನ ಸಮಸ್ಯೆ ಏನಂದರೆ, ಇಡೀ ಪ್ರಪಂಚದಲ್ಲಿ ಸಾಗರಗಳು ಒಂದೇ ಎತ್ತರದಲ್ಲಿರುತ್ತವೆ, ಅಂದರೆ ಯಾವುದೇ ಏರುಪೇರುಗಳು ಇರುವುದಿಲ್ಲ. ಆದರೆ ಭೂಮಿ ಮಾತ್ರ ಏರುಪೇರುಗಳನ್ನು ನಾವು ಗಮನಿಸಬಹುದು. ಆದ್ದರಿಂದ ಇಲ್ಲಿ ಸಾಗರ ಮಟ್ಟದಿಂದ ಭೂಮಿಯ ಮಟ್ಟಕ್ಕೆ ಮೇಲಕ್ಕೆ ತಗೊಂಡು ಹೋಗಿ ಅಲ್ಲಿಂದ ಗಾಟನ್ ಸರೋವರಕ್ಕೆ ಹಡಗನ್ನು ಸೇರಿಸಬೇಕು. ಅದಕ್ಕೆ ಪೆಸಿಫಿಕ್ ಸಾಗರದ ಕಡೆಯಿಂದ 1 ಕಿಲೋಮೀಟರ್, ಅಟ್ಲಾಂಟಿಕ್ ಮಹಾಸಾಗರದ ಕಡೆಯಿಂದ 1 ಕಿಲೋಮೀಟರನ್ನು ಇಲ್ಲಿ ಕಾಲುವೆ ನಿರ್ಮಾಣ ಮಾಡಿರುವುದು ಬಹಳ ವಿಸ್ಮಯ ಅಂತ ಹೇಳ್ಬೋದು. ಇಲ್ಲಿ 3 ಲಾಕ್ ಚೇಂಬರ್ಸನ್ನು ಮಾಡಲಾಗಿದೆ. ಈ 3 ಲಾಕ್ ಚೇಂಬರ್ಸಿಗೂ ಮೋಟಾರ್ ಪಂಪ್ನ ಮೂಲಕ ನೀರನ್ನು ಸರಬರಾಜು ಮಾಡಿ ಹಡಗಿನ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ. ಈ ವಿಡಿಯೋವನ್ನು ಗಮನಿಸೋಣ.
ಅಟ್ಲಾಂಟಿಕ್ ಮಹಾಸಾಗರದಿಂದ ಒಂದು ಹಡಗು ಬರ್ತಾ ಇದೆ. ಈ ಹಡಗು ಬಂದ ತಕ್ಷಣ ಮೊದಲನೇ ಲಾಕ್ ಚೇಂಬರ್ನ ಹತ್ರ ಬಂತು. ಈ ಲಾಕ್ ಚೇಂಬರ್ಗೆ ಬಂದ ತಕ್ಷಣ ಎರಡು ಕಡೆ ಬಾಗಿಲುಗಳನ್ನು ಮುಚ್ಚುತ್ತಾರೆ. ಮುಚ್ಚಿ ಇದಕ್ಕೆ ಪಂಪ್ ಸೆಟ್ನ ಮೂಲಕ ನೀರನ್ನು ಸರಬರಾಜು ಮಾಡಿ ನೀರಿನ ಮಟ್ಟವನ್ನು ಹೆಚ್ಚು ಮಾಡಿ ಎರಡನೇ ಲಾಕ್ ಚೇಂಬರಿಗೆ ಹೋಗ್ತದೆ. ಮತ್ತೆ ಎರಡನೇ ಲಾಕ್ ಚೇಂಬರ್ನಲ್ಲಿ ನೀರಿನ ಮಟ್ಟ ಹೆಚ್ಚು ಮಾಡಿ ಮತ್ತೆ ಮೂರನೇ ಲಾಕ್ ಚೇಂಬರಿಗೆ ಕಳುಹಿಸ್ತಾರೆ. ಇಲ್ಲಿಂದ ಅದು ಗಟನ್ ಸರೋವರಕ್ಕೆ ಹೋಗಿ ಅಲ್ಲಿಂದ 80 ಕಿಲೋಮೀಟರ್ ತನ್ನ ಪ್ರಯಾಣವನ್ನು ಸರಾಗವಾಗಿ ಮಾಡುತ್ತದೆ. ಇಲ್ಲಿಂದ ಮತ್ತೆ ಪೆಸಿಫಿಕ್ ಸಾಗರಕ್ಕೆ ಹೋಗುವುದಕ್ಕೆ ಎತ್ತರವನ್ನು ಮತ್ತೆ ಕಡಿಮೆ ಮಾಡಬೇಕು. ಅದಕ್ಕೋಸ್ಕರ ಪಂಪ್ ಸೆಟ್ನ ಮುಖಾಂತರ ಲಾಕ್ ಚೇಂಬರ್ನ ನೀರಿನ ಮಟ್ಟ ಕಡಿಮೆ ಮಾಡಿ ನೇರವಾಗಿ ಪೆಸಿಫಿಕ್ ಸಾಗರಕ್ಕೆ ಈ ಒಂದು ಹಡಗನ್ನು ಸೇರಿಸಲಾಗುತ್ತದೆ. ಪನಾಮ ಕಾಲುವೆಯ ನಿರ್ಮಾಣ ಕಾರ್ಯದಿಂದ ಪ್ರಪಂಚದ ಪ್ರತಿಯೊಂದು ರಾಷ್ಟ್ರಗಳು ಪ್ರಯೋಜನವನ್ನು ಪಡೆಯುತ್ತಿದೆ. ಮೊದಲಿದ್ದ 15 ದಿನಗಳ ಹಡಗಿನ ಪ್ರಯಾಣವು ಈಗ ಕೇವಲ 10 ಗಂಟೆಗಳಲ್ಲಿಯೇ ಉತ್ತರ ಅಮೆರಿಕಾದ ಪೂರ್ವ ಭಾಗದಿಂದ ಉತ್ತರ ಅಮೆರಿಕಾದ ಪಶ್ಚಿಮ ಭಾಗಕ್ಕೆ ಸೇರುವುದಕ್ಕೆ ಅವಕಾಶ ಆಗಿದೆ. ಇದು ಹಡಗುಗಳ ಪ್ರಯಾಣದ ಅವಧಿ ಮಾತ್ರವಲ್ಲ, ಪ್ರಯಾಣದ ವೆಚ್ಚವನ್ನು ಕಡಿಮೆಗೊಳಿಸಿದೆ. ಹಾಗಾದರೆ ಕಾಲುವೆ ನಿರ್ಮಾಣಕ್ಕೆ ಸಹಕಾರ ಮಾಡಿದಂತಹ ಪನಾಮಾ ದೇಶಕ್ಕೆ ಇದರಿಂದ ಏನಾದರೂ ಲಾಭ ಇದೆಯಾ? ಖಂಡಿತವಾಗಿಯೂ ಇದೆ. ಪನಾಮಾ ದೇಶದ ಆದಾಯದ ಪ್ರಮುಖ ಮೂಲವೇ ಈ ಕಾಲುವೆಯಿಂದ ಸಂಗ್ರಹಿಸುವ ತೆರಿಗೆ ಅಂತ ಹೇಳ್ಬೋದು. ಪನಾಮಾ ಕಾಲುವೆ ಹಾದು ಹೋಗುವಂತಹ ಹಡಗುಗಳ ಗಾತ್ರ ಮತ್ತು ಕೊಂಡೊಯ್ಯುವ ಸರಕಿನ ಆಧಾರದ ಮೇಲೆ ಟೋಲ್ಗಳನ್ನು ನಿರ್ಧರಿಸಲಾಗುತ್ತದೆ. ಒಂದು ಹಡಗು ಸುಮಾರು 3 ಕೋಟಿಯಿಂದ 4 ಕೋಟಿ ಟೋಲ್ಗಳನ್ನು ಇಲ್ಲಿ ಕಟ್ಟಬೇಕಾಗುತ್ತದೆ. ಒಂದು ದಿವಸಕ್ಕೆ ಸುಮಾರು 40 ಹಡಗುಗಳು ಪನಾಮಾ ಕಾಲುವೆಯನ್ನು ದಾಟುತ್ತದೆ. ಇದರಿಂದ ಪ್ರತಿ ವರ್ಷ ಪನಾಮಾ ದೇಶಕ್ಕೆ 52,000 ಕೋಟಿ ರೂಪಾಯಿಯಷ್ಟು ಆದಾಯ ಲಭಿಸುತ್ತದೆ.